ಸರ್ ನಮಸ್ಕಾರ.
ನಮಸ್ಕಾರ.
ಈಗ ಲಕ್ಕುಂಡಿನ ಒಂದು ವಿಶ್ವ ಪಾರಂಪರಿಕ ತಾಣದ ಒಂದು ಪಟ್ಟಿನಲ್ಲಿ ಸೇರಿಸೋ ಒಂದು ಕಾರ್ಯ ತುಂಬ ದೊಡ್ಡ ಮಟ್ಟದಲ್ಲಿ ಆಗ್ತಿದೆ ಅಂತ ಕೇಳಿ ತುಂಬ ಖುಷಿ ಪಟ್ಟೆ. ಕರ್ನಾಟಕದಲ್ಲಿ ಈಗಾಗಲೇ ಪಟ್ಟದಕಲ್ಲು, hampi ಮತ್ತು ಕಳೆದ ವರ್ಷ ಬಂದು ನಮ್ಮ hoysala ರ ಗುಡಿಗಳು ಆ ಒಂದು ಪಟ್ಟಿನಲ್ಲಿ ಸೇರಿತ್ತು. ಆ ಲಿಸ್ಟಿಗೆ ಬಂದು ನಮ್ಮ ಲಕ್ಕುಂಡಿ ಬಂದು ಸೇರ್ತಾ ಇರೋದು ಕೂಡ ಎಲ್ಲ ಕನ್ನಡಿಗರು ತುಂಬ ಖುಷಿ ಪಡ್ಬೇಕಾದಂಥ ಒಂದು ವಿಷಯ. ಸೊ ಈ ವಿಷಯದಲ್ಲಿ ಮೊದಲನೇದಾಗಿ ನಿಮಗೆ ಅಭಿನಂದನೆಗಳು, ಯಾಕೆಂದರೆ ಇಂಥ ಒಂದು ಒಳ್ಳೆ ಇನಿಷಿಯೇಟಿವ್ ನೀವು ತಗೊಂಡಿದ್ದೀರಾ. ಈ ಮೂಲಕ ಬಂದು ಮುಂದಿನ ದಿನಗಳೇನಾದರೂ ಈ ಒಂದು ಲಕ್ಕುಂಡಿನ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ ಏನಾದರೂ ನಿಮ್ಮ ಯೋಜನೆಗಳಿದೆಯಾ, ಅದ್ರ ಬಗ್ಗೆ ಹೇಳ್ತೀರಾ?
ಧನ್ಯವಾದಗಳು. ಮೊದಲು ಲಕ್ಕುಂಡಿ ಬಗ್ಗೆ ಭಾಳಷ್ಟು ಆಸಕ್ತಿಯನ್ನು karnatabala ತೆಗೆದುಕೊಂಡಿದೆ. ಲಕ್ಕುಂಡಿ ಒಂದು ಅತ್ಯಂತ ಮಹತ್ವದ ಐತಿಹಾಸಿಕ ಸ್ಥಳ. ಲಕ್ಕುಂಡಿ ಬಹುಶಃ hampi ನಂತರ ಲಕ್ಕುಂಡಿನೋ, ಲಕ್ಕುಂಡಿ hampi ಸಮ ಸಮ ಬರ್ತೋ ಅಂತ ಅನ್ನೋದನ್ನೇ ಇತಿಹಾಸಗಾರರು ಇವತ್ತು ತೂಗಿ ನೋಡ್ತಾ ಇದ್ದಾರೆ. ಅಂಥ ಒಂದು ಮಾಹಿತಿ ಇರ್ತಕ್ಕಂಥ, ಇತಿಹಾಸ ಇರ್ತಕ್ಕಂಥ ಲಕ್ಕುಂಡಿಯೊಳಗೆ ಒಂದು ತಿಂಗಳ ಹಿಂದೆ ನಾವು ಪ್ರಾಚ್ಯಾವಶೇಷಗಳ ಅನ್ವೇಷಣೆ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲರಿಗೂ ಆಶ್ಚರ್ಯ ಕಾದಿತ್ತು.
ಹೌದು.
ನಾವು ಪ್ರಾಚ್ಯಾವಶೇಷಗಳ ಅನ್ವೇಷಣೆ ಮಾಡಿದಂಥ ಸಂದರ್ಭದಲ್ಲಿ 1200ಕ್ಕೂ ಹೆಚ್ಚು ಪ್ರಾಚ್ಯಾವಶೇಷಗಳು ದೊರೆತಿವೆ. ಅಷ್ಟೇ ಅಲ್ಲ, ನೀವು ಅಲ್ಲಿ ಆ ಪ್ರಾಚ್ಯಾವಶೇಷಗಳನ್ನು ನೋಡಿದರೆ ಓ ಒಂದು ಗುಡಿ ಕಟ್ಟೆ ಬಿಡ್ಬೋದಲ್ಲ ಇದರಿಂದ ಅಂತ ಅನ್ನುವಷ್ಟು ನಿಮಗೆ ಆ ಆನಂದ, ಆ ಹೆಮ್ಮೆ ನಿಮಗೆ ಮೂಡ್ತದೆ. ಅಷ್ಟೇ ಅಲ್ಲ, ಇನ್ನೂ ಸಾವಿರಾರು ಪ್ರಾಚ್ಯಾವಶೇಷಗಳು ಲಭ್ಯವೆ. ಅವನ್ನ ನಮ್ಮ ಲಕ್ಕುಂಡಿ ಏನು ಪ್ರಾಧಿಕಾರ ಇದೆ, ಆಮೇಲೆ ಲಕ್ಕುಂಡಿ ಈ ಒಂದು ವಿಶೇಷವಾದಂಥ ಇದರಲ್ಲಿ ರಾಜ್ಯ ಮಟ್ಟದ ಸಲಹಾ ಮಂಡಳಿ ಇದೆ. ಆ ಸಲಹಾ ಮಂಡಳಿ ಸದಸ್ಯರಾದ ಸಿದ್ದು ಪಾಟೀಲರು, ಲಕ್ಕುಂಡಿ ಪ್ರಾಧಿಕಾರದ ಆಯುಕ್ತರಾಗಿರ್ತಕ್ಕಂಥ ಗೂಗೇರಿಯವರು, ನಮ್ಮ ಗದಗ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ, ಇವರೆಲ್ಲರೂ ವಿಶೇಷವಾದಂಥ ಆಸಕ್ತಿಯನ್ನು ವಹಿಸಿದ್ದಾರೆ. ಲಕ್ಕುಂಡಿಯಲ್ಲಿ ದೊರೆತ ಪ್ರಾಚ್ಯಾವಶೇಷಗಳು ಹಾಗೂ ಕಾಣ್ತಕ್ಕಂಥ ಲಕ್ಷಣಗಳು ಉತ್ಖನನ ಮಾಡೋದಕ್ಕೆ ನಿರ್ಣಯ ಮಾಡಿದ್ದೇವೆ ಸರ್ಕಾರದವರು. ಉತ್ಖನನವನ್ನು ಬಹುಬೇಗ ಪ್ರಾರಂಭ ಮಾಡ್ತೀವಿ. ಈಗಾಗಲೇ ರಾಜ್ಯ ಸಚಿವ ಸಂಪುಟ 5 ಕೋಟಿ ರೂಪಾಯಿಯನ್ನು ಮಾಸ್ಟರ್ ಪ್ಲ್ಯಾನ್ ಮಾಡೋದಕ್ಕೆ ಹಾಗೂ ಇತರ ವ್ಯವಸ್ಥೆಗಳಿಗಾಗಿ ಹಣ ನೀಡಿದೆ. ಅಷ್ಟೇ ಅಲ್ಲ, ಈ ಉತ್ಖನನಕ್ಕಾಗಿ ಎಷ್ಟಾದ್ರೂ ನಾವು ಕೊಡೋಣ ಅನ್ನುವಂಥ ಭರವಸೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದಾರೆ. ಈ ಎಲ್ಲ ಹಿನ್ನೆಲೆಯೊಳಗೆ ಲಕ್ಕುಂಡಿ ತನ್ನ ಗತವೈಭವವನ್ನು ಮರಳಿ ಪಡೆಯುವ ಹಾಗೆ ಏನು ಪ್ರಯತ್ನ ಸಾಧ್ಯನೋ ಆ ಪ್ರಯತ್ನವನ್ನು ಮಾಡ್ತೇವೆ.
ಓಕೆ, ಮತ್ತೆ ಏನಾದ್ರು ವಸತಿ ವ್ಯವಸ್ಥೆ ಇವೆಲ್ಲ ಏನಾದ್ರು ಕಲ್ಪಿಸೋ ಪ್ಲಾನ್ ಇದೆ? ಯಾಕೆಂದ್ರೆ ಈಗ ಗೋವಾಯಿಂದ ಅಕಸ್ಮಾತ್ ಯಾರಾದ್ರು hampi ಮಾರ್ಗವಾಗಿ ಏನಾದ್ರು ಬಂದ್ರೆ ಮಧ್ಯದಲ್ಲೇ ನಿಮ್ಗೆ ಲಕ್ಕುಂಡಿ ಸಾಧ್ಯ.
ಲಕ್ಕುಂಡಿಯನ್ನು ಪ್ರವಾಸಿಗರ ತಾಣ ಮಾಡಬೇಕು. ಪ್ರವಾಸಿಗರ ತಾಣ ಮಾಡೋದಕ್ಕಾಗಿ ಪ್ರವಾಸಿಗರಿಗೆ ಏನು ಮೂಲಭೂತ ಸೌಲಭ್ಯಗಳು ಬೇಕೋ ಆ ಎಲ್ಲ ಸೌಲಭ್ಯಗಳನ್ನು ಅಲ್ಲಿ ಸೃಷ್ಟಿ ಮಾಡ್ತೀವಿ. ಇನ್ನು 2 ವರ್ಷದ ಒಳಗಾಗಿ ಲಕ್ಕುಂಡಿಯ ಚಿತ್ರ ಬದಲಾಗ್ತದೆ. ನೀವೆಲ್ಲರೂ ಆಸೆಪಟ್ಟ ಹಾಗೆ ಲಕ್ಕುಂಡಿ ಜಾಗತಿಕ ಪಾರಂಪರಿಕ ಸ್ಥಳ ಅಂಥೇಳಿ ಯುನೆಸ್ಕೋದವರು ಗುರುತಿಸೋ ಹಾಗೆ ಏನು ಆಹಾರತೆಯನ್ನು ಎಲ್ಲವನ್ನ ಪಡೆದುಕೊಳ್ಬೇಕು, ಆ ಆಹಾರತೆಗಳಿಗೆ ಏನೇನು ಕೆಲಸ ಆಗಬೇಕು ಮಾಡ್ತೀವಿ.
ಓಕೆ, ಮತ್ತೆ ಇನ್ನೊಂದು ಕೊನೆಯದಾದ ಪ್ರಶ್ನೆ, ನೀವು ಭಾರತದ ಒಟ್ಟಾರೆ ಇತಿಹಾಸವನ್ನ ನೋಡಿದ್ರೆ ಸುಮಾರು kadamba ರ ಕಾಲದಿಂದ ರಕ್ಕಸ ತಂಗಡಿ ಯುದ್ಧದವರೆಗೂ ನೋಡಿದ್ರೆ ಕನ್ನಡಿಗರೇ ಸುಮಾರು 1200 ವರ್ಷಗಳ ಭಾರತವನ್ನು ಆಡಳಿತ ಮಾಡಿದ್ದಾರೆ. ಹಾಗಿದ್ದ ಪಕ್ಷದಲ್ಲಿ ನಾವು ನೋಡಿದ್ರೆ ಇನ್ನೂ ನಮ್ಮ ಕರ್ನಾಟಕದ ಎಷ್ಟೋ ಐತಿಹಾಸಿಕ ಸ್ಥಳಗಳು, ಶ್ರವಣ ಬೆಳಗೊಳ ಇರ್ಬೋದು, ನಮ್ಮ ಐತಿಹಾಸಿಕ ನಗರಿ ಇದು ಮೈಸೂರು, ಸಾಂಪ್ರದಾಯಿಕ ನಗರಿ ಬಂದು ಮೈಸೂರು ಇರ್ಬೋದು, ಅದೇ ಥರ ಬಂದು ಗೋಲ್ ಗುಂಬಸ್ ಇರ್ಬೋದು, ಮತ್ತೆ ಇವತ್ತಿಗೆ ಐಹೊಳೆ ಮತ್ತೆ ಪಟ್ಟದಕಲ್ಲು ಕೂಡ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿನಲ್ಲಿ ಸೇರಿಲ್ಲ. ಮುಂದಿನ ದಿನಗಳಲ್ಲಿ ಆ ರೀತಿ ಏನಾದರೂ ನಾಮಿನೇಟ್ ಮಾಡೋ ಸಾಧ್ಯತೆ ಇದೆಯಾ? ಇನ್ನೂ ನನಗೆ ಗೊತ್ತಿರೋ ಮಟ್ಟಿಗೆ 5-6 ಇದನ್ನ ಪಟ್ಟಿಯನ್ನು ನಾವು ಸಲ್ಲಿಸಬಹುದು.
ಡೆಕ್ಕನ್ ಸುಲ್ತಾನೇಟ್ ಅಂದರೆ ಗುಲ್ಬರ್ಗ, ಬಿಜಾಪುರ, ಬೀದರು, ಈ ಬೆಲ್ಟ್ ಏನಿದೆ ಡೆಕ್ಕನ್ ಸುಲ್ತಾನೇಟ್, ಅದರದ್ದು ಪ್ರಪೋಸಲ್ಲು ನಾವು ವರ್ಲ್ಡ್ ಹೆರಿಟೇಜ್ ಸೈಟ್ಗೆ ಕಳಿಸ್ಬೇಕಾಗಿದೆ.
ಹಾಂ, ಬೀದರ್, ಹಾಂ ಹಾಂ
ಅದರಂತೆ ಇನ್ನೂ ಹಲವಾರು ಸ್ಥಳಗಳಿವೆ. ನಿಮಗೆ ಉದಾಹರಣೆಗೆ ಹೇಳಬೇಕು ಅಂತಂದರೆ ಐಹೊಳೆ, badami.
ಹ್ಞೂ
ಅದರ ಜೊತೆಗೇ ನಿಮಗೆ ಒಂದು ಮಾಹಿತಿ ಕೊಡ್ತೀನಿ ನಾನು. ನಮ್ಮ ಕರ್ನಾಟಕದಲ್ಲಿ ಈ ನಾಗಾವಿ ವಿಶ್ವವಿದ್ಯಾಲಯ ಇದೆ, ಅದು ಸಹಿತ ಒಂದು ವರ್ಲ್ಡ್ ಹೆರಿಟೇಜ್ ಸೈಟ್ ಆಗ್ಬೋದೇನೋ ಅಂಥೇಳಿ ನಮಗೆ ಲಕ್ಷಣಗಳು ಕಾಣ್ತಾ ಇವೆ.
ನಾಗಾವಿ, ಹಾಂ
ಅದರ ಜೊತೆ ಜೊತೆಗೇ ನಾವು ಕರ್ನಾಟಕದಲ್ಲಿ ನಮ್ಮ ಸಂಪತ್ತು ಎಷ್ಟಿದೆ ಅಂದರೆ 25,000 ಸ್ಮಾರಕಗಳಿವೆ ನಮ್ಮಲ್ಲಿ.
ಹ್ಞೂ
25 ಸ್ಮಾರಕಗಳು, 25,000 ಸ್ಮಾರಕಗಳು.
1000.
ಅದರಲ್ಲಿ ಕೇವಲ 800 ಮಾತ್ರ ನಾವು ಗುರುತಿಸಿ ಸಂರಕ್ಷಣೆ ಮಾಡ್ತಾ ಇದ್ದೀವಿ.
ಹ್ಞೂ
ಈ ಗುರುತಿಸುವಿಕೆ, ಸಂರಕ್ಷಣೆ ಮಾಡುವಿಕೆ ಹಾಗೂ ಅದನ್ನು ರಿಸ್ಟೋರ್ ಮಾಡೋದಕ್ಕೆ, ರಿಸ್ಟೋರೇಷನ್ ಆ್ಯಂಡ್ ಕನ್ಸರ್ವೇಷನನ್ನು ಮಾಡೋದಕ್ಕೆ ರಾಜ್ಯ ಸರ್ಕಾರ ಈಗ ಯುದ್ಧೋಪಾದಿಯಲ್ಲಿ ತನ್ನ ಕೆಲಸವನ್ನು ಪ್ರಾರಂಭ ಮಾಡಿದೆ.
ಹ್ಞೂ ಹ್ಞೂ ಸೊ ಮತ್ತೆ ಟ್ಯಾಬ್ಲೋ ಬಗ್ಗೆ ಏನಾದ್ರು ಒಂದೆರಡು ಮಾತು ಹೇಳ್ಬೋದಾ ಈ ವರ್ಷ?
ಟ್ಯಾಬ್ಲೋ ಮೂಲಕ ಲಕ್ಕುಂಡಿಯನ್ನು ಸಾಕಷ್ಟು ಪ್ರಸಿದ್ಧಿ ಮಾಡ್ತಾ ಇದ್ದೇವೆ.
ಹಾಂ.
ಲಕ್ಕುಂಡಿ ಎಷ್ಟು ಶ್ರೇಷ್ಠ ಅನ್ನೋದು ದೇಶಕ್ಕೆ ಈ ಟ್ಯಾಬ್ಲೋದ ಮುಖಾಂತರ ಗೊತ್ತಾಗುತ್ತೆ. ಅದಕ್ಕೆ ಆ ಟ್ಯಾಬ್ಲೋನ ಸೆಲೆಕ್ಟ್ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಹಾಗೂ ರಾಜ್ಯದ ಅಧಿಕಾರಿಗಳು, ರಾಜ್ಯ ಸರ್ಕಾರ ಅವರೆಲ್ಲರಿಗೂ ನಾನು ಗದಗಿನವನಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, thank you sir, ಇಷ್ಟೊತ್ತು ಸಮಯ ಕೊಟ್ಟಿದ್ದಕ್ಕೆ.